ಇಲ್ಲೆಲ್ಲ ಟ್ಯಾಕ್ಸಿಗಳಿದೆ. ಈ ಕಡೆ ಎಲ್ಲ ಇಂಥ ಟ್ಯಾಕ್ಸಿಗಳಿರುತ್ತೆ. ತುಂಬಾ ಎಕ್ಸ್ಪೆನ್ಸಿವ್ ಏನಿರಲ್ಲ, ಸ್ಟಾರ್ಟಿಂಗ್ 25-30 ರೂಪಾಯಿನೇ ಇದೆ. ಇದ್ರಲ್ಲಿ ಮೀಟರ್ ಹಾಕಿ ಹೋಗ್ತಾರೆ. ಮೇ ಬಿ ಇಲ್ಲಿಂದ ಶೇರಿಂಗ್ ಹೋಗ್ತಾರಾ ಅಂತ. ಈ ಏರಿಯಾದಲ್ಲಿ ಮಾತ್ರ ಈ ಟ್ಯಾಕ್ಸಿಗಳಿದೆ, ಎಲ್ಲ ಏರಿಯಾದಲ್ಲಿ ಟ್ಯಾಕ್ಸಿಗಳು ಹೋಗುವಂತಿಲ್ಲ. I think ಬಾಂದ್ರಾಕ್ಕಿಂತ ಈ ಕಡೆ ಮಾತ್ರ ಟ್ಯಾಕ್ಸಿ ಅಲೌಡ್ ಇದೆ, ಆಮೇಲೆ ಎಲ್ಲ ಆಟೋಗಳು. ಇದು ಹೀರೋ ಸಿನಿಮಾ, ಚರ್ಚ್ ಗೇಟ್ ಮುಂದ್ಗಡೆ ಇದೆ ಹೀರೋ ಸಿನಿಮಾ. I think ಬಾಂಬೆಲಿರುವಂಥ ಎಲ್ಲ ಸಿಂಗಲ್ ಥಿಯೇಟರ್ಗಳು ಉಳ್ಕೊಂಡಿವೆ, ಯಾವುದು ಡೆಮೊಲೇಷನ್ ಮಾಡಿಲ್ಲ, ಇಲ್ಲಿ ಉಳಿಸ್ಕೊಂಡಿದ್ದಾರೆ. ಅದೊಂದು ಗ್ರೇಟ್ ಅಂತ ಅನಿಸುತ್ತೆ. ನಾನು ನೋಡಿ ಆಲ್ಮೋಸ್ಟ್ ಎಲ್ಲ ನಾಲ್ಕೈದು ನಿಮಗೆ ಥಿಯೇಟರ್ ತೋರಿಸ್ತೇನೆ, ಎಲ್ಲ ಸಿಂಗಲ್ ಥಿಯೇಟರ್ಗಳು ಉಳಿಸ್ಕೊಂಡಿದ್ದಾರೆ. ಆಮೇಲೆ ಇದನ್ನು ಅವರು ರಿನೋವೇಟ್ ಮಾಡಿದ್ದಾರೆ. ಬೆಂಗಳೂರಲ್ಲಿ ಮೆಜೆಸ್ಟಿಕಲ್ಲಿ ಇರುವ ಥಿಯೇಟರ್ಸ್ಗಳ ಥರ ಅಷ್ಟು ಗಲೀಜಿಲ್ಲ ಇದು. ಒಳ್ಳೆ ರಿನೋವೇಟ್ ಮಾಡಿ ಒಳಗಡೆ ಎಲ್ಲ ಈ ಮಲ್ಟಿಪ್ಲೆಕ್ಸ್ ಥರನೇ ಫೆಸಿಲಿಟಿ ಕೊಟ್ಟಿದ್ದಾರೆ. ಇದರಲ್ಲೆಲ್ಲ ಒಳ್ಳೊಳ್ಳೆ ಸಿನಿಮಾ, ಇಂಗ್ಲೀಷ್ ಸಿನಿಮಾಗಳೇ ನೋಡಿ. ಇವಾಗಲೂ ಒಂದು ಇಂಗ್ಲೀಷ್ ಸಿನಿಮಾ ಇದೆ. ಮ್ಯಾಕ್ಸಿಮಮ್ ಇಂಗ್ಲೀಷ್ ಸಿನಿಮಾಗಳೇ ಇದರಲ್ಲಿ ರಿಲೀಸ್ ಆಗೋದು. ಇಲ್ಲೊಂದು ಟಾಯ್ಲೆಟ್ ಇದೆ, bus toilet, toilet for her ಅಂತ ಹೇಳಿ. ಗುಡ್ ಒಳ್ಳೇದು ಇದು, ಗುಡ್ ಗುಡ್ ಒನ್ ಅಲ್ವಾ, ಮಹಿಳೆಯರಿಗೋಸ್ಕರ ಟಾಯ್ಲೆಟ್. ನೋಡಿ, ಇದು ಮೆಟ್ರೋ, ಇದು ಕೂಡ ಸಿಂಗಲ್ ಥಿಯೇಟರ್ ಮೆಟ್ರೋ. ಆದ್ರೆ ಇವಾಗ ಐನಾಕ್ಸ್ ಜೊತೆ ಟೈಅಪ್ ಮಾಡ್ಕೊಂಡಿದ್ದಾರೆ, ಬಟ್ ಬಿಲ್ಡಿಂಗ್ಸ್ ಅನ್ನು ಹಾಗೇ ಉಳಿಸ್ಕೊಂಡಿದ್ದಾರೆ. ಒನ್ ಆಫ್ the oldest ಇದು ಕೂಡ. ಎಲ್ಲ ಇಲ್ಲಿ ಸಿಂಗಲ್ ಥಿಯೇಟರ್ಗಳು ಹಂಗೆ ಉಳ್ಕೊಂಡು ಅಂತ ಹೇಳಿದ್ನಲ್ಲ ನಾನು, because ಅವರಿಗೆ ಒಂದು ಇಮೋಷನ್, ಓಲ್ಡ್ ಬಾಂಬೆಯಲ್ಲಿ ಇದ್ದಂತಹ ಥಿಯೇಟರ್ಗಳನ್ನು ಉಳಿಸ್ಕೊಳ್ಬೇಕು. ಓನರ್ಸ್ಗಳು ಉಳಿಸ್ಕೊಂಡಿದ್ದಾರಲ್ಲ, that is great. ಇದನ್ನೆಲ್ಲ ಡಿಮಾಲಿಷನ್ ಮಾಡಿ ದೊಡ್ಡ ಮೊಹಲೆ ಕಟ್ಬೋದು ನೋಡಿ, ಅಷ್ಟು ದೊಡ್ಡ ಮೇನ್ ಪ್ಲೇಸ್ನಲ್ಲಿದೆ. ಅದನ್ನು ಡಿಮಾಲಿಷನ್ ಮಾಲೆಗೆ ಮಾಡ್ಬೋದು, ಮುಂದೆ ಮಾಡಿದ್ರೆ ಮಾಡ್ಬೋದು. ಬಟ್ ಇಷ್ಟು ವರ್ಷ ಉಳಿಸ್ಕೊಂಡಿದ್ದಾರೆ, ಇನ್ನೂ ಉಳ್ಕೊಂಡಿದೆ ಇದು ನೋಡಿ. ಐನಾಕ್ಸ್ ಜೊತೆ ಟೈಅಪ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ಒಂದು ಇರಾನಿ ಹೋಟೆಲ್ ಇದ್ದದ್ದು ನೆನಪು ನನಗೆ. ನೋಡ್ತೇನೆ, ಇರಾನಿ ಕೆಫೆ ಇರಬೇಕು ಮೋಸ್ಟ್ಲಿ. ಟೀ ಕುಡಿಯೋಣ, ಇರಾನಿ ಕೆಫೆ ಟೀ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದುವೇ ಮೊದಲಿದ್ಕೆ ಕೆಫೆ ಇರಾನಿ, ಇರಾನಿ ಕೆಫೆ ಅಂತ ಇತ್ತು, ಈಗ ಕೆಫೆ ಮೆಟ್ರೋ ಅಂತ ಇಟ್ಟಿದ್ದಾರೆ. ಮೊದಲು ಆಮ್ಲೆಟ್ ಟೀ ಎಲ್ಲ ಸಿಗ್ತಾ ಇತ್ತು, ಇವಾಗ ಇದೆಯಾ ಟೀ ನೋಡೋಣ. ಟೀ ಇದೆಯಾ? ಎಲ್ಲ ಇರಾನಿ ಕೆಫೆಯಲ್ಲಿ ನೋಡಿ ಈ ರೀತಿ ಕಪ್ಪಲ್ಲಿ ಕೊಡ್ತಾರೆ ಟೀ. ಈ ರೀತಿ ಕಪ್ ಅಂದ್ರೆ ವೈಟ್ ಕಪ್ಪಲ್ಲಿ. ಗೆಸ್ ಮಾಡಿ ಎಷ್ಟಿರ್ಬೋದು ಇದಕ್ಕೆ ಅಂತೇಳಿ. ಅಷ್ಟೊಂದು ನಾನು ಟೀ ಕುಡಿತೇನೆ. ಇವ್ರದ್ದು ಇರಾನಿ ಮತ್ತು ನುರಾನಿ ಅಂತ ಹೇಳಿ ಕೆಫೆ ಇರ್ತದೆ. ಅವರ ಟೀಯಲ್ಲಿ ಒಂದು ಸ್ಪೆಷಾಲಿಟಿ ಇದೆ. ಟೀಯಲ್ಲಿ ಟೀದು ಮಿಲ್ಕ್ ಒಂಥರ ಪರಿಮಳ, ಅಂದ್ರೆ ಈ ದನ ಎಮ್ಮೆ ಮಿಲ್ಕ್ ತರ, ಎಮ್ಮೆ ಹಾಲು ಹಾಕ್ತಾರೆ ಅಂತ ಅನ್ಸುತ್ತೆ ನನಗೆ, ಆ ರೀತಿ ಪರಿಮಳ ಇರುತ್ತೆ. ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ಥಿಯೇಟರ್ ಇದೆ, ಲಿಬರ್ಟಿ ಅಂತ ಹೇಳಿ. It's one of my favourite theatre. ನಾನು ತುಂಬ ಸಿನಿಮಾ ನೋಡಿದ್ದೇನೆ. ಆ ಟೈಮಲ್ಲಿ ಒಳ್ಳೆ ಪ್ಯಾಲೇಸ್ ಥರ ಇರ್ತಿತ್ತು ಆ ಸಿನಿಮಾ. ಇವಾಗ ಹೇಗಿದೆ ಗೊತ್ತಿಲ್ಲ, ಉಳ್ಕೊಂಡಿದೆ ಅದು ಗೊತ್ತಿಲ್ಲ, ನೋಡೋಣ ಇದೆಯಾ ಅಂತ ಹೇಳಿ. ಮೋಸ್ಟ್ಲಿ ಇರ್ಬೋದು, ಯಾಕೆಂದ್ರೆ ಅದು ಕೂಡ ಒಂದು ಹೆಸರುವಾಸಿಯಾದ ಸಿನಿಮಾ ಹಾಲ್ ಇರ್ಬೋದು ಅನ್ಸುತ್ತೆ. ಎಲ್ಲ ಸಿಕ್ ಬಂದು ನೋಡೋಣ. ಓ ನೋ, ಡಿಸಪಾಯಿಂಟ್ ಆಯ್ತು ನೋಡಿ. ಇದೇ ಲಿಬರ್ಟಿ ಥಿಯೇಟರ್, ಎಷ್ಟು ಚೆನ್ನಾಗಿತ್ತು ಮೊದಲು, ಬಂದ್ ಮಾಡಿದ್ದಾರೆ. ಬಿಲ್ಡಿಂಗ್ ಇದೆ, ಸಿನಿಮಾ ಮಾತ್ರ ಬಂದ್ ಮಾಡಿದ್ದಾರೆ. ಮೊದಲೆಲ್ಲ ಒಳ್ಳೆ ಪ್ಯಾಲೇಸ್ ಥರ ಇತ್ತು, ಒಳಗಡೆ ಎಲ್ಲ ಚೆನ್ನಾಗಿ ಇಂಟೀರಿಯರ್ ಇರ್ತಾ ಇತ್ತು. ಈ ಸಿನಿಮಾದಲ್ಲಿ ಒಳ್ಳೆ ಒಂದು 15 ವರ್ಷ ಮೊದಲೇ ಒಳ್ಳೆ ಸೌಂಡ್ ಸಿಸ್ಟಮ್ ಎಲ್ಲ ಇದರಲ್ಲಿತ್ತು, ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇತ್ತು. ಇವಾಗಲೂ ಓಪನ್ ಮಾಡಿದ್ರೆ ಇವರಿಗೆ ಒಳ್ಳೆ ಇದು ಬರುತ್ತೆ, ಕ್ರೌಡ್ ಬರುತ್ತೆ. ಏನಕ್ಕೆ ಬಂದ್ ಮಾಡಿದ್ರೆ ಗೊತ್ತಿಲ್ಲ. ಅಟ್ಲೀಸ್ಟ್ ಮೆಟ್ರೋ ಥರ ಐನಾಕ್ಸ್ PV ಅವರಿಗೆ ಅವರಿಗಾದ್ರೂ ಕೊಡ್ಬೋದು. ಒಳ್ಳೆ ಜಂಕ್ಷನಲ್ಲಿ ಇದೆ ಈ ಸಿನಿಮಾ ನೋಡಿ. ಇನ್ನು ಮುಂದೆ CST ಹತ್ರ ಇದೆ, ಛತ್ರಪತಿ ಶಿವಾಜಿ ಟರ್ಮಿನಸ್ ಹತ್ರ 4-5 ಇತ್ತು ಸಿಂಗಲ್ ಥಿಯೇಟರ್ಸ್. ಅದಿದೆಯಾ ನೋಡೋಣ. ಥಿಯೇಟರ್.
ಕುಡ್ಕ ಬಿದ್ದಿದ್ದಾನೆ ನೋಡಿ, ಫುಲ್ಲು ಬ್ಲಡ್ ಬಿದ್ದಿದೆ ಮುಖದಲ್ಲೆಲ್ಲ. ಇಂಥ ಕುಡುಕರಿಗೇನು ಕಮ್ಮಿ ಇಲ್ಲ. ಮೊದಲೊಂದು ಇದೆ ಕ್ಯಾಪಿಟಲ್ ಅಂದ್ರೆ ಥಿಯೇಟರ್ ಇರ್ತಾ ಇತ್ತು ಸಿಂಗಲ್ ಸಹ ಇದೆಯಾ? ಹಾ, ಥಿಯೇಟರ್ ಇದೆ, ಇಲ್ಲೂ ಸಿನಿಮಾ ಇಲ್ಲ. ಇಲ್ಲಿ ಸ್ವಲ್ಪ ನಾರ್ಮಲ್ ನೋಡಿ, ಇದು ಕಲ್ಲಿನ ಬಿಲ್ಡಿಂಗ್. ಇದು ಕೂಡ ನಾರ್ಮಲ್ ಸಿನಿಮಾಗಳು ಇರ್ತಾ ಇತ್ತು ಇಲ್ಲಿ. ಅಂದ್ರೆ ತುಂಬಾ ಕಮ್ಮಿ, ಸ್ವಲ್ಪ ಕಮ್ಮಿ ರೇಟ್ ಇತ್ತು. ಆದ್ರೆ ತುಂಬಾ ಹಳೆ ಸಿನಿಮಾ ಹಾಲ್ ಇದು ಕೂಡ, ಸಿಂಗಲ್ ಥಿಯೇಟರ್. ಇದು ಕೂಡ ಬಂದಾಗಿದೆ. ಇಲ್ಲಿ ಕೂಡ ಏನೇ ಇಲ್ಲ, ಆದ್ರೆ ಬಿಲ್ಡಿಂಗ್ ಇದೆ. ಇವರು ಕೂಡ PVR ಜೊತೆಲ್ಲ ಟೈಪ್ ಮಾಡಿ ಉಳಿಸ್ಕೊಳ್ಬೋದು, ಇದನ್ನು ಉಳಿಸ್ಕೊಂಡಿಲ್ಲ ನೋಡಿ. ಇದು ನ್ಯೂ ಎಂಪೈರ್ ಅಂತೇಳಿ ಸಿನಿಮಾ ಹಾಲ್ ಇತ್ತು, ಇದು ಬಂದಾಗಿದೆ. ಆಲ್ಮೋಸ್ಟ್ ಎಲ್ಲ ಥಿಯೇಟರ್ಗಳು ಬಂದಾಗಿದೆ. ಏನು ಮಾಡ್ತಾರೆ ಇಲ್ಲಿ? ಬಾಲಿವುಡ್ ಸತ್ತೋಗಿದೆ ಅಲ್ವಾ? ಮತ್ತೆ ಇವರು ಥಿಯೇಟರ್ ಓಪನ್ ಮಾಡಿ ಏನು ಮಾಡ್ತಾರೆ? ಮುಂದೊಂದು ಸ್ಟರ್ಲಿಂಗ್ ಸಿನಿಮಾ ಅಂತ ಇತ್ತು, ಅದು ಬಹಳ ಫೇಮಸ್ ಇತ್ತು. ಮತ್ತೊಂದು ನ್ಯೂ ಎಕ್ಸಲರ್ ಅಂತ ಇತ್ತು, ಅದು ಇದೆಯಾ ನೋಡೋಣ ಬನ್ನಿ. ಅಲ್ಲಿ ಈ ಕಡೆ ಯಾರು ಜನ ಇರಲ್ಲ ಎಲ್ಲ. ಇದು ಆ್ಯಕ್ಚುಲಿ ಮೋಸ್ಟ್ ಆಫ್ the ಎಲ್ಲ ಆಫೀಸ್ ಏರಿಯಾದಿಂದ ಆಗಿರೋದ್ರಿಂದ ವೀಕೆಂಡ್ಸಲ್ಲಿ ಯಾರು ಇಲ್ಲ. ಇವತ್ತು ಸ್ಯಾಟರ್ಡೆ ಸ್ವಲ್ಪ ಆದ್ರೂ ಜನ ಕಾಣ್ತಾರೆ, ನಾಳೆ ಯಾರು ಯಾರು ಇರಲ್ಲ ಸಂಡೇ. ಆಮೇಲೆ ನಿನ್ನೆ ಹೋಳಿ ಬೇರೆ ಇತ್ತು, ರಜೆ ಇತ್ತಾ, ರಜೆ ಇದೆಯಾ ಅಂತ. ಇಲ್ಲಿ New Excelsior cinema, one of my favourite cinema ಇದು ಕೂಡ. ಇದರ ಸ್ಕ್ರೀನು ಬಹಳ ದೊಡ್ಡದಿತ್ತು ಆವಾಗ. ನಾವು ಇವಾಗ ಐಮ್ಯಾಕ್ಸ್ ಏನಿದೆ, ಐಮ್ಯಾಕ್ಸ್ ಸ್ಕ್ರೀನ್ ಅದಕ್ಕಿಂತ ಡಬಲ್ ಇದೆ. ಇದೆ ನ್ಯೂ ಎಕ್ಸೆಲಸರ್, ನ್ಯೂ ಎಕ್ಸೆಲಸರ್ ನೋಡಿ ಇದೆ. ಇವರು ಮುಕ್ತ ಸಿನಿಮಾದವ್ರು ತಗೊಂಡಿದ್ದಾರೆ ಈ ಸಿನಿಮಾನ, ಆದುದರಿಂದ ಉಳ್ಕೊಂಡಿದೆ. ಇದು ಸಿಂಗಲ್ ಥಿಯೇಟರ್, ಬಹಳ ಶಾನ್ದಾರ್ ಥಿಯೇಟರ್ ಇದೆ ಆ್ಯಕ್ಚುಲಿ. ಇದರ ಸ್ಕ್ರೀನ್ ಎಷ್ಟು ತುಂಬ ಶಾನ್ದಾರ್ ಆಗಿದೆ ಸ್ಕ್ರೀನ್ ಇರೋದು. ನಾನು ನೋಡಲ್ಲ ಎಷ್ಟು ದೊಡ್ಡ ಸ್ಕ್ರೀನ್ ಎಲ್ಲಿ ಮೊದಲು. ಇವಾಗ ಅದು ಐಮ್ಯಾಕ್ಸ್ ಇದೆ ಅಂತ, ಐಮ್ಯಾಕ್ಸ್ ಅಂತೇಳಿ ಸಿನಿಮಾ. ಬಟ್ ನೋಡಿ, ಇದು ಮುಕ್ತ ಸಿನಿಮಾದ ನಮ್ದು ಅಲ್ಲಿ ಉತ್ತರಳ್ಳಿಯಲ್ಲಿ ಇದೆ ಅಲ್ಲ ಮುಕ್ತ ವೈಷ್ಣವಿ ವೈಭವ. ಸೊ ಹಂಗೆ ಇವರು ಇದನ್ನು ಇದ್ರಲ್ಲಿ ಟೈಪ್ ಮಾಡ್ಕೊಂಡಿದ್ದಾರೆ. Just great. ಹಾಗೆಲ್ಲ ಸಿನಿಮಾಗಳನ್ನು ಟೈಪ್ ಮಾಡಿ ಶುರು ಮಾಡಬೇಕು. ಸಿನಿಮಾ ಥಿಯೇಟರ್ಗಳು ಸಾಯಬಾರ್ದು, ಸಿನಿಮಾಗಳು ನೋಡಬೇಕು ಜನಗಳು, ಸಿನಿಮಾ ಥಿಯೇಟರ್ ಉಳಿಬೇಕು. ಓಲ್ಡ್ ಮೆಮರೀಸ್ ಸಿನಿಮಾ ಥಿಯೇಟ್ರಲ್ಲೇ ಇದೆ ಅಲ್ವಾ? ಅಂದರೆ ಓಲ್ಡ್ ಮೆಮರೀಸ್ ಇರುತ್ತೆ, ಓಲ್ಡ್ ನಾವು ಸಿನಿಮಾ ನೋಡಿರೋದು, ಹಳೆ ಹಳೆ ಸಿನಿಮಾಗಳನ್ನು ನೋಡಿರೋದು, ಹಾಯ್ ಎಲ್ಲ ಮೆಮರೀಸ್ಗಳಿರುತ್ತೆ. ಸೊ ಉಳಿಬೇಕದು. ಮುಂದೆ ಒಂದು ಸ್ಟರ್ಲಿಂಗ್ ಸಿನಿಮಾ ಅಂತ ಇತ್ತು ಇಲ್ಲೇ ಹತ್ರದಲ್ಲಿ. ಅದು I think ಆಗಲೇ ಬಂದಾಗಿತ್ತು, ಈಗ ಇದೆಯಾ ಇಲ್ವಾ ಗೊತ್ತಿಲ್ಲ. ಏನಾದ್ರು ಹೊಸದಾಗಿ ಓಪನ್ ಮಾಡಿದಾರಾ ನೋಡೋಣ. ಇದೆ ನೋಡಿ, ಇದೇ ಸ್ಟರ್ಲಿಂಗ್ ಸಿನಿಮಾ. ಮೊದಲಲ್ಲಿ ಇಲ್ಲಿ ಕೇವಲ ಇಂಗ್ಲೀಷ್ ಸಿನಿಮಾ ಬರ್ತಾ ಇತ್ತು, ಇವಾಗೆಲ್ಲ ಮಿಕ್ಸ್ ಇದೆ. ಇಲ್ಲಿನೂ ಚಾವ ಇದೆ, ಅಲ್ಲಿನೂ ಚಾವ ಇದೆ. 200 ಮೀಟ್ರು ಅಂತರ ಇಲ್ಲ. 200 ಮೀಟರ್ ಅಂತೇಳಿ ಸೇಮ್ ಸಿನಿಮಾ ಹಾಕಿದ್ರೆ ಹೇಗೆ ನಡೆಯೋದು? ಅಷ್ಟು ತಲೆ ಇಲ್ವಾ ರಿಲೀಸ್ ಮಾಡೋರಿಗೆ? ಹಾಂ ಅಲ್ವಾ? ಇಲ್ಲಿ ನಾನು ಸುಮಾರು ಇಂಗ್ಲೀಷ್ ಸಿನಿಮಾಗಳನ್ನು ನೋಡಿದ್ದೇನೆ. ಸೊ ಆಲ್ಮೋಸ್ಟ್ ಈ ಏರಿಯಾದಲ್ಲಿರುವ ಎಲ್ಲ ಥಿಯೇಟರ್ಗಳನ್ನು ತೋರಿಸಿದೆ ನಾನು. ಇನ್ನು ಅಲ್ಲಿ ಕೊಲಾಬಾ ಏರಿಯಾದಲ್ಲಿ ಒಂದು ಥಿಯೇಟರ್ ಇದೆ, ರೀಗಲ್ ಅಂತೇಳಿ, ಅದನ್ನು ತೋರಿಸ್ತೇನೆ. ಅದು ಇದೆಯಾ ಇಲ್ವಾ ಅದು ಗೊತ್ತಿಲ್ಲ, ನೋಡೋಣ ಹೋಗೋಣ. ನೋಡಿ, ನಾನು ಹೇಳಿದ್ನಲ್ಲ ಇಲ್ಲೊಂದು ರೀಗಲ್ ಸಿನಿಮಾ ಇದೆ ಅಂತೇಳಿ. ನೋಡಿ, ಇದುವೇ ಸಿಂಗಲ್ ಥಿಯೇಟರ್. ಇದು ಕೂಡ ಭಾಳ ಹಳೆ ಸಿನಿಮಾ ಹಾಲ್, ಉಳಿಸ್ಕೊಂಡಿದ್ದಾರೆ. ಡಿಪ್ಲೊಮ್ಯಾಟ್ ಎಲ್ಲ ಕಡೆ ಸೇಮ್ ಸೇಮ್ ಫಿಲ್ಮ್ ಮಾಡಿದ್ರೆ ಹೇಗೆ ನಡೀತೆ ಹೇಳಿ? ಒಂದೊಂದು ಎರಡೆರಡು ಕಿಲೋಮೀಟರ್ ಒಳಗಡೆ ಅದೇ ಸೇಮ್ ಸೇಮ್ ಸಿನಿಮಾಗಳನ್ನು ಹಾಕಿದರೆ ಮತ್ತೆ ಥಿಯೇಟರ್ ಬಂದಾಗುತ್ತೆ, ಮತ್ತೇನಿರುತ್ತೆ? ಹಾಂ, 360 ತೋರಿಸ್ತೇನೆ ನೋಡಿ, ಕುಲಾಬಾ ಏರಿಯಾ.